ಕೂಡ್ಲಿಗಿ ತಾಲೂಕಿನ ಸ್ಥಳೀಯ ಚರಿತ್ರೆ ಹಾಗೂ ವಿವಿಧ ಆಯಾಮಗಳ ಕುರಿತು ರಾಜ್ಯಮಟ್ಟದ ಒಂದು ದಿನದ ವಿಚಾರಣಾ ಸಂಕಿರಣ ಕಾರ್ಯಕ್ರಮವಿರುತ್ತದೆ. ಈ ಕಾರ್ಯಕ್ರಮ ಎಸ್ಎವಿಟಿ ಕಾಲೇಜಿನಲ್ಲಿ ದಿನಾಂಕ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತು ಗಂಟೆಗೆ ಜರುಗಲಿದೆ. ಡಾಕ್ಟರ್ ವಿರೂಪಾಕ್ಷಪ್ಪ ಪೂಜಾರ್ಹಳ್ಳಿ, ಚರಿತ್ರೆ ವಿಭಾಗ, ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಮುಖ್ಯಸ್ಥರು ಇವರು ಎಸ್ಎವಿಟಿ ಕಾಲೇಜಿನಲ್ಲಿ ಇಂದು ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಿದ್ದಾರೆ.
ಇವತ್ತಿನ ವಿಚಾರ ಸಂಕಿರಣದ ಒಂದು ಪ್ರೆಸ್ ಮೀಟ್ ಮಾಡೋದ್ರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಇಲ್ಲಿ ಹಂಚಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಆ, ಚರಿತ್ರೆ ವಿಭಾಗ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಇದರ ವತಿಯಿಂದ ಆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೂಡ್ಲಿಗಿ ಇವರ ಸಹಯೋಗದೊಂದಿಗೆ ಕೂಡ್ಲಿಗಿ ತಾಲೂಕಿನ ಸ್ಥಳೀಯ ಚರಿತ್ರೆ ವಿವಿಧ ಆಯಾಮಗಳು ಎಂಬ ಒಂದು ವಿಚಾರ ಸಂಕಿರಣವನ್ನು, ಒಂದು ದಿನದ ರಾಜ್ಯಮಟ್ಟದ ವಿಚಾರ ಸಂಕಿರಣವನ್ನು ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಹಮ್ಮಿಕೊಂಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಆ, ಕರ್ನಾಟಕದ ಅತಿ ಹಿಂದುಳಿದ ತಾಲೂಕುಗಳಲ್ಲಿ ಕೂಡ್ಲಿಗಿ ಕೂಡ ಒಂದು. ಬ್ರಿಟಿಷರ ಕಾಲದಿಂದಲೂ ಕೂಡ ಇದು ಅತಿ ಬರಗಾಲಕ್ಕೆ ಹೆಸರಾಗಿರ್ತಕ್ಕಂಥ ಆ, ತಾಲೂಕಾಗಿತ್ತು. ಮದ್ರಾಸ್ ಪ್ರೆಸಿಡೆನ್ಷಿಯಲ್ ಇರಬೇಕಾದ್ರೆ ಕೂಡ್ಲಿಗಿ ತಾಲೂಕಿಗೆ ವಿಶೇಷವಾಗಿ ಬ್ರಿಟಿಷ್ ಕಲೆಕ್ಟರ್ಗಳು ರಸ್ತೆಗಳನ್ನು, ಬಾವಿಗಳನ್ನು, ಕೆರೆಗಳನ್ನು, ಹೀಗೆ ಆ, ಲೋಕೋಪಯೋಗಿ ಕೆಲಸಗಳನ್ನು ಮಾಡಿದ್ದನ್ನು ನಾವು ಕಾಣ್ತೇವೆ. ಸ್ವಾತಂತ್ರ್ಯ ಬಂದ ನಂತರ ಈ ಭಾಗದಲ್ಲಿ ಆ, ಸ್ವಾತಂತ್ರ್ಯ ಹೋರಾಟ ಆ, ಏನು ಮಹಾತ್ಮ ಗಾಂಧೀಜಿಯವರಲ್ಲಿ ಬಂದರು, ಅಸ್ಪೃಶ್ಯ ನಿವಾರಣೆಗೋಸ್ಕರ ಬಂದಿದ್ದರು ಕೂಡ್ಲಿಗಿಗೆ. ಹಾಗೆಯೇ ಇಲ್ಲಿನ ಆ ತಾಲೂಕಿನ ಚರಿತ್ರೆ ಭಾಳ ಪವಿತ್ರವಾಗಿರ್ತಕ್ಕಂಥದ್ದು. ಧಾರ್ಮಿಕ ಕ್ಷೇತ್ರಗಳಿದ್ದಾವೆ, ಪರಿಸರ ತಾಣಗಳಿದ್ದಾವೆ, ಆಧ್ಯಾತ್ಮಿಕ ಸ್ಥಳಗಳಿದ್ದಾವೆ, ಚಾರಿತ್ರಿಕ ನೆಲೆಗಳಿದ್ದಾವೆ. ಕೂಡ್ಲಿಗಿ ತಾಲೂಕು ಯಾವುದರಲ್ಲಿ ಕೂಡ ಕಡಿಮೆ ಇಲ್ಲ. ಅನೇಕ ಶಾಸನಗಳು, ವೀರಗಲ್ಲುಗಳು, ಮಹಾಸತಿ ಕಲ್ಲುಗಳು, ಹೀಗೆ ಆ, ಸ್ಮಾರಕಗಳ ಬಹಳ ಮುಖ್ಯವಾಗಿ ಮಠ, ಮಂದಿರ, ಚರ್ಚು, ದೇವಾಲಯಗಳು ಇವುಗಳ ಬಗ್ಗೆ ಸಮಗ್ರವಾಗಿ ಅಧ್ಯಯನಗಳಾಗಿರಲಿಲ್ಲ. ಆ ಕಾರಣಕ್ಕೋಸ್ಕರವಾಗಿ ಕನ್ನಡ ವಿಶ್ವವಿದ್ಯಾಲಯ ಸ್ಥಾಪನೆ ಆದ ಮೇಲೆ ಈ ಈ ವಿಷಯವನ್ನು ಕುರಿತಂತೆ ಸಾಕಷ್ಟು ಅಧ್ಯಯನಗಳಾಗಿದ್ದಾವೆ. ಅವನ್ನೆಲ್ಲ ಒಟ್ಟಿಗೆ ತಂದು ಈ ಕೂಡ್ಲಿಗಿ ತಾಲೂಕಿನ ಸಮಗ್ರ ಚರಿತ್ರೆಯನ್ನು ಮರು ಚ- ಶೋ- ಚಿಂತಿಸಿ ಅದನ್ನು ಪ್ರಕಟಿಸಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಇಲ್ಲಿ ಬಹಳ ಪ್ರಮುಖವಾಗಿ ನಮ್ಮ ಉದ್ದೇಶ ಏನಪ್ಪ ಅಂದರೆ, ರೈತರಿಗೆ, ವಿದ್ಯಾರ್ಥಿಗಳಿಗೆ, ಅದಾದ ನಂತರ ಶಿಕ್ಷಕರಿಗೆ, ಮಾಧ್ಯಮದವರಿಗೆ, ಜನಪ್ರತಿನಿಧಿಗಳಿಗೆ, ಸಹೃದಯ ಇತಿಹಾಸ ಬಂಧುಗಳಿಗೆ ಈ ಒಂದು ವಿಚಾರ ತಲುಪಬೇಕು ಅಂತಕ್ಕಂಥ ಉದ್ದೇಶವಾಗಿದೆ ನಮ್ಮದು. ಆ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಒಂದೇ ದಿನದಲ್ಲಿ ಎರಡು ವಿಚಾರಗೋಷ್ಠಿಗಳನ್ನು ಇಟ್ಕೊಂಡಿದ್ದೀವಿ. ಒಂದು ಕೂಡ್ಲಿಗಿ ತಾಲೂಕಿನ ಪ್ರಾಚೀನ ನೆಲೆಗಳು, ಪ್ರಾಚೀನ ಸಂಸ್ಕೃತಿ ಬಗ್ಗೆ ಇಲ್ಲಿ ಏನೇನಿದ್ದಾವೆ, ಮಾನವ ಮಾನವಾಕೃತಿಗಳಿದ್ದಾವೆ ಕುಮತಿಯಲ್ಲಿ, ಅದೇ ಬೃಹಶಿಲ ಸಂಸ್ಕೃತಿಗೆ ಸಂಬಂಧಪಟ್ಟಂತಹ ನೆಲೆಗಳಿದ್ದಾವೆ. ಹಾಗಾಗಿ ಆ, ಬಯಲು ಬಂಡೆ ರೇಖಾಚಿತ್ರಗಳಿದ್ದಾವೆ, ಇಲ್ಲೇ ಗುಡಕೋಟೆ ಹತ್ರ ಸನ್ಯಾಸಪ್ಪನ ಗವಿಗಳಿದ್ದಾವೆ. ಈ ತಾಲೂಕಿನಲ್ಲಿ ವಿಶೇಷವಾದಂಥ ಗವಿಗಳಿದ್ದಾವೆ. ನೀವು ಕೇಳ್ಬೋದು, ಓಬಳಾಪುರ ಗುಡ್ಡದಲ್ಲಿ, ಗಾಣಗಟ್ಟೆ ಮಾಯಮ್ಮನ ಒಂದು ಗುಡ್ಡದಲ್ಲಿ ಕೂಡ ಗವಿ ಇದೆ. ಹೀಗೆ ಗವಿಗಳ ಬಗ್ಗೆ ಯಾರೂ ಕೂಡ ಇದುವರೆಗೆ ಅಧ್ಯಯನ ಮಾಡಿಲ್ಲ, ಆ ಗ ರೇಖಾಚಿತ್ರಗಳ ಬಗ್ಗೆ ಅಧ್ಯಯನ ಮಾಡಿಲ್ಲ. ಆ ಕುರಿತಂತೆ ಕೂಡ ನಾವು ಅಧ್ಯಯನ ಮಾಡಿಸ್ಲಿಕ್ಕೆ ನಮ್ಮ ತಜ್ಞರಿಗೆ ನಾವು ಕರೆದಿದ್ದೀವಿ. ಹಾಗೆಯೇ ಈ ತಾಲೂಕಿನ ಶಾಸಕರ ಆಸೆಯಂತೆ ಈ ಚರಿತ್ರೆ ಏನಿದೆ, ವಾಸ್ತವ ಚರಿತ್ರೆ ಬರೀಬೇಕು, ವೈಜ್ಞಾನಿಕವಾದಂಥ ಚರಿತ್ರೆ ಬರೀಬೇಕು ಅನ್ನೋ ಹಿನ್ನೆಲೆಯಲ್ಲಿ ಮಧ್ಯಕಾಲದಲ್ಲಿ ಈ ಇಡೀ ಬಳ್ಳಾರಿ ಜಿಲ್ಲೆಯಲ್ಲಿನೇ ಪ್ರಗತಿಪರವಾಗಿ ಆಲೋಚನೆ ಮಾಡಿರ್ತಕ್ಕಂಥವ್ರು ಗುಡೇಕೋಟೆ ಪಾಳೆಗಾರರು, ಅದೇ ರೀತಿ ಜರಿಮಲೆ ಪಾಳೆಗಾರರು, ವೀರಂದುರ್ಗದ ಪಾಳೆಗಾರರು. ಇವರು ಈ ತಾಲೂಕಿನಲ್ಲಿ ಆಳ್ವಿಕೆ ಹೇಗೆ ಮಾಡಿದ್ರು, ಅವರ ಆಡಳಿತ ಹೇಗಿತ್ತು, ಅವ್ರ ಸಮಾಜ ಹೇಗಿತ್ತು, ಧಾರ್ಮಿಕ ಹೇಗಿತ್ತು, ಆಗಿನ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪ ಈಗಲೂ ಕೂಡ ಅವ್ರು ಕಟ್ಟಿದ ಶಿವ ದೇವಾಲಯ, ಅದು ಉಪ್ಪರಿಗೆ, ಕೋಟೆ ಮೇಲೆ ಕಣಜಗಳು, ಹೀಗೆ ರಾಗಿ ಕಣಜ ಇರ್ಬೋದು, ತುಪ್ಪದ ಕಣಜ ಇರ್ಬೋದು, ಹೀಗೆ ಅನೇಕ ಸ್ಮಾರಕಗಳು ಇವತ್ತಿಗೂ ಕೂಡ ನಮ್ಗೆ ಕಂಡು ಬರ್ತವೆ. ಗುಡೇಕೋಟೆ ಪಕ್ಕದಲ್ಲಿ ನಾನು ಅನೇಕ ಶಾಸನ ನಾನೇ ಕಂಡು ಎಷ್ಟೋ ಸರಿ ನಾನು ಕಂಡುಹಿಡಿದಿದ್ದೀನಿ. ಅದ್ರ ಬಗ್ಗೆ ಮರುಚಿಂತನೆಗೊಳಪಡಿಸುವಂತಕ್ಕಂಥ ಕೆಲಸ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಚಿಂತನೆ ಮಾಡ್ತಿದ್ದೇವೆ. ಹೊಸ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಟ್ಟಿದ್ದೀವಿ. ವಿಶೇಷ ಏನಪ್ಪ ಅಂದರೆ, ಇನ್ನೂರು ವರ್ಷದಲ್ಲಿ ಕೂಡ್ಲಿಗಿ ತಾಲೂಕು ಏನು ಬದಲಾವಣೆ ಆಗಿದೆ, ಸ್ವಾತಂತ್ರ್ಯ ಬಂದ ಐವತ್ತು ವರ್ಷದಲ್ಲಿ ಏನು ಬದಲಾವಣೆ ಆಗಿದೆ ಅನ್ನೋದನ್ನ ಇವತ್ತಿನ ಆಯಾಮಗಳ ಮೂಲಕ ನೋಡ್ತೀವಿ. ಇಲ್ಲಿ ಹಿಂದೆ ಸಾಂಪ್ರದಾಯಿಕವಾದ ಕ್ರೀಡೆಗಳಿದ್ದವು, ಈಗ ಆಧುನಿಕ ಕ್ರೀಡೆಗಳು ಬಂದವು, ಅದು ಹೇಗೆ ಆಗಿದೆ. ಮತ್ತು ಈ ತಾಲೂಕಿನಲ್ಲಿ ಸಾಕಷ್ಟು ಅಲೆಮಾರಿಗಳಿದ್ದಾರೆ, ಅಲೆಮಾರಿಗಳ ಬದುಕು ಹೇಗಿದೆ ತಾಲೂಕಿನಲ್ಲಿ ಅನ್ನೋದ್ರ ಬಗ್ಗೆ ನಾವು ಇಟ್ಕೊಂಡಿದ್ದೀವಿ. ಹಾಗೆಯೇ ಮಠ ಮಂದಿರಗಳು ನಿಮಗೆಲ್ಲ ಹೇಳಿದೆ, ಕೊಟ್ಟೂರು, ಉಜ್ಜಿನಿ, ಕಾನಾಮಡುಗು, ಈ ಮಠಗಳು ಹೇಗಿದ್ದಾವೆ, ಯಾವ ರೀತಿಯಾಗಿ ಅನ್ನದಾಸೋಹ ಜ್ಞಾನದಾಸೋಹವನ್ನು ಮಾಡ್ತದೆ ಅನ್ನೋದ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಅವುಗಳ ಬಗ್ಗೆಯೂ ಕೂಡ ಮರುಚಿಂತನೆ ಮಾಡ್ತಕ್ಕಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು ಈ ತಾಲೂಕಿನಲ್ಲಿ ಎಷ್ಟು ಕೆರೆಗಳಿದ್ದಾವೆ, ಬಾವಿಗಳಿದ್ದಾವೆ, ಕೋಟೆಗಳಿದ್ದಾವೆ, ಗವಿಗಳಿದ್ದಾವೆ ಅನ್ನೋದನ್ನ ಕೂಡ ನಾವು ಮರುಚಿಂತನೆಗೊಳಪಡಿಸ್ತಾ ಇದ್ದೀವಿ. ಈ ತಾಲೂಕಿನಲ್ಲಿ ಮಹಿಳಾ ಚರಿತ್ರೆ, ವಿಶೇಷವಾಗಿ ಬೇರೆ ಬೇರೆ ಸಮುದಾಯಗಳಲ್ಲಿ ಮಹಿಳೆಯರ ಸಾಧನೆಗಳನ್ನು ಕುರಿತಂತೆ ನಾವಿಲ್ಲಿ ಅಧ್ಯಯನ ಮಾಡ್ತೀವಿ. ದಲಿತ ಮಹಿಳೆ, ಬುಡಕಟ್ಟು ಮಹಿಳೆ, ಹೀಗೆ ಮುಂದುವರೆದ ಮಹಿಳೆಯರು ಯಾರಿದ್ದಾರೆ. ಈಗ ಥರ್ಡ್ ಜೆಂಡರ್ ಬಂದಾಗ ಆ ಒಂದು ಮಹಿಳೆಯರ ಆಲೋಚನೆ ಅವ್ರ ಬಗ್ಗೆನೂ ಕೂಡ ನಾವಿಲ್ಲಿ ಚಿಂತನೆ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ದೇವದಾಸಿ ಪದ್ಧತಿ ಬಗ್ಗೆ, ರಂಗಭೂಮಿ ಬಗ್ಗೆ, ಹಾಗೆ ಕುಲಕಸುಬುಗಳ ಬಗ್ಗೆ, ಪತ್ರಿಕೋದ್ಯಮದ ಬಗ್ಗೆ, ಚಾರಿತ್ರಿಕ ನೆಲೆಗಳ ಬಗ್ಗೆ, ವಿವಿಧ ವಿವಿಧ ಸಮುದಾಯಗಳು ಅಂದರೆ ಸ್ವಾತಂತ್ರ್ಯ ಹೋರಾಟಕ್ಕೆ ಒಬ್ಬರೇ ಅಲ್ಲ, ಎಲ್ಲ ಸಮುದಾಯದವರು ಕೂಡ ಇಲ್ಲಿ ಪಾರ್ಟಿಸಿಪೇಷನ್ ಮಾಡಿದ್ದಾರೆ. ಅಂಥ ಒಂದು ಸಾಧಕರನ್ನು ಕುರಿತಂತೆ ನಾವು ಇವತ್ತು ಮಾ ಅಧ್ಯಯನ ಮಾಡ್ತಾ ಇದ್ದೀವಿ. ಚಿಕ್ಕಜೋಗಳ್ಳಿ, ಇದೇ ಕೂಡ್ಲಿಗಿ ತಾಲೂಕಿನಲ್ಲಿ ಸುಮಿತ್ರಪ್ಪ ಅಂತಕ್ಕಂಥದ್ರು, ತೂಲಳ್ಳಿಯಲ್ಲಿ ಬಸಪ್ಪ ಅಂತಕ್ಕಂಥದ್ರು, ಸ್ವಾತಂತ್ರ್ಯ ಹೋರಾಟಗಾರರು, ಇವ್ರ ಬಗ್ಗೆ ಎಲ್ಲ ಕೂಡ ನಾವು ಅಧ್ಯಯನ ಮಾಡ್ತೀವಿ. ವಿಶೇಷವಾಗಿ ಏನಪ್ಪ ಅಂದ್ರೆ ಸಾವಿರದ ಎಂಟುನೂರಲ್ಲಿ ಇದು ವಸಾಹತುಶಾಹಿಗೊಳಪಟ್ಟಾಗ ಸರ್ ಥಾಮಸ್ ಮನ್ರೋ ಇಲ್ಲಿ ಬರ್ತಾನೆ ಸಾವಿರದ ಎಂಟುನೂರಲ್ಲಿ. ಆಗ ರೈತರೆಲ್ಲ ಗುಡಕೋಟೆಯಲ್ಲಿ ಗಲಾಟೆ ಮಾಡ್ತಾರೆ, ಈ ಪಾಳೆಪಟ್ಟುಗಳನ್ನ ನಮ್ಗೆ ವಾಪಸ್ ಕೊಡ್ರಿ ಅಂತ. ಇಲ್ಲ, ಕನ್ನಡ ಮಾತನಾಡುವ ಪ್ರದೇಶಗಳೆಲ್ಲ ಒಟ್ಟುಗೂಡಿಸಿದ್ದೀನಿ, ಅವ್ರಿಗೆಲ್ಲ ನಾವೇ ವಶಪಡಿಸ್ಕೊಂಡು ಅವ್ರಿಗೆ ಪೆನ್ಷನ್ ಕೊಡ್ತೀನಿ ಅಂತಂದು ಹೇಳಿ ಕಲೆಕ್ಟ್ರು ತನ್ನ ವಶಕ್ಕೆ ಪಡ್ಕೊತಾನೆ. ಸಾವಿರದ ಎಂಟುನೂರ ಎರಡರಲ್ಲಿ ಗಲಾಟೆ ಆದ ನಂತರ ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಒಂದ್ಸರಿ ಪಾಳೆಗಾರ ದಂಗೆ ಆಗುತ್ತೆ ಕೂಡ್ಲಿಗಿ ತಾಲೂಕಿನಲ್ಲಿ. ಅದಾದಮೇಲೆ ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಆಗುತ್ತೆ, ಐವತ್ತೇಳರಲ್ಲಿ ದಂಗೆಗಳಾಗ್ತವೆ. ಇಲ್ಲಿ ಪಿಂಡಾರಿಗಳು ಬರ್ತಾರೆ, ಈ ಹರಪಳ್ಳಿ ಇದ್ರ ಮೂಲಕ ಬಂದು ಇಲ್ಲಿ ಖಜಾನೆ ಎಲ್ಲ ಹೊಡಿತಾರೆ. ಹಾಗೆಯೇ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಮಹಾತ್ಮ ಗಾಂಧೀಜಿಯವರು ಹರಿಜನದವ್ರಿಗೆ ಬಂದಾಗ ಈ ಕೊಟ್ಟೂರಿನಲ್ಲಿ ಕೊಟ್ರಮ್ಮ ಅಂತಕ್ಕಂಥ ಮಹಿಳೆ ತನ್ನ ಹರಿಜನ ದೂರಕ್ಕೋಸ್ಕರ ಎರಡು ಬಂಗಾರದ ಬಳೆಗಳನ್ನು ಮಹಾತ್ಮ ಗಾಂಧೀಜಿಯವರು ದಾನ ಮಾಡ್ತಾಳೆ. ಅಂಥ ಒಂದು ಪುಣ್ಯದ ಕಾರ್ಯವನ್ನು ನಮ್ಮ ಭಾಗದಲ್ಲಿ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಆ ಕೊಟ್ರಮ್ಮ ಅಂತ ಮಹಿಳೆಗೆ ನಾವು ಸಲ್ಲಬೇಕಾಗತ್ತೆ. ಮತ್ತು ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಳಷ್ಟು ಜನ ಇದ್ದರು. ಅಬಲೂರು ನಂಜಪ್ಪರು, ನಮ್ಮ ಆಲೂರು ಕೋ ಚನ್ನಬಸಪ್ಪನವರು, ಹೀಗೆ ಅನೇಕ ಇವರು ವಕೀಲರು, ಪತ್ರಕರ್ತರು, ಅವರೆಲ್ಲರೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದರು. ಅಂಥ ಸ್ವಾತಂತ್ರ್ಯ ಹೋರಾಟ ಸಂದರ್ಭದಲ್ಲಿನೇ ಸೊಂಡೂರಿಗೆ ಬಂದು ನೋಡಿ, ಸೊಂಡೂರನ್ನು ಸೆಪ್ಟೆಂಬರ್ನಲ್ಲಿ ನೋಡುವಕ್ಕೆ ಎಷ್ಟು ಸುಂದರವಾದ ತಾಣ ಅಂತಕ್ಕಂಥ ಒಂದು ವಿಚಾರವನ್ನು ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ.
ಅಲ್ಲಿ.
ಅಲ್ಲಿ ಹರಿಜನರಿಗೆ ದೇವಸ್ಥಾನದಲ್ಲಿ ಪ ಪ್ರವೇಶ ಇದ್ದಿಲ್ಲ. ಆ ಸೊಂಡೂರು ಮಹಾರಾಜನಿಗೆ ಹೇಳಿ ಹರಿಜನ ಉದ್ಧಾರಕ್ಕಾಗಿ ಆ ದೇವಸ್ಥಾನವನ್ನು ತೆರೀತಾರೆ ಅವತ್ತು. ಅವತ್ತಿನಿಂದ ಎಲ್ಲರೂ ಕೂಡ ಅಲ್ಲಿ ಪ್ರವೇಶ ಮಾಡ್ತಾರೆ. ಇಂಥ ಕೆಲಸ ಈ ಕೂಡ್ಲಿಗಿ ತಾಲೂಕಿನಲ್ಲಿ ಆಯಿತು. ಬಿಂದು ಮಾಧವ ಮೇಷು ಅಂತಕ್ಕಂಥವ್ರು ಮಲ್ಲಸಿದ್ದಿನ ವ್ಯಾಯಾಮ ಶಾಲೆ ಬಳ್ಳಾರಿಯಲ್ಲಿ ಅವ್ರು ಮೇಷಾಗಿದ್ದರು. ಅವರು ಮಹಾತ್ಮ ಗಾಂಧಿ ಸತ್ತ ನಂತರ ಅವರ ಭಸ್ಮವನ್ನು ತಂದು ಗಾಂಧಿ ಚಿತಾಭಸ್ಮ ತಂದು ಮಾಡಿದರು. ಅವತ್ತಿನಿಂದ ಕೂಡ್ಲಿಗಿ ತಾಲೂಕಿನಲ್ಲಿ ಗಾಂಧಿ ಚಿತಾಭಸ್ಮದ ಹತ್ರ ನಾವೆಲ್ಲರೂ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ, ಗಾಂಧೀಜಿಯನ್ನು ಸ್ಮರಣೆ ಮಾಡ್ತಾ ಇದ್ದೀವಿ. ಆ ಆ ಹಿನ್ನೆಲೆಯಲ್ಲಿ ಐವತ್ತು ವರ್ಷಗಳಲ್ಲಿ ಇವತ್ತು ಏನೇನು ಆಗಿದೆ ಎಲ್ಲ ರಂಗಗಳಲ್ಲಿ ಅನ್ನೋದ್ರ ಬಗ್ಗೆ ನಾವು ನೋಡ್ತೀವಿ. ಕೇವಲ ರಾಜಕೀಯ ಅಷ್ಟೇ ಅಲ್ಲ, ಸಮಾಜದಲ್ಲಿ ಏನು ಮೇಲು ಕೀಳು ಮೀಸಲಾತಿ ಅಂತಕ್ಕಂಥ ಹೋರಾಟಗಳಾಗಿದ್ದಾವೆ, ಉಳ್ಳವರು ಮತ್ತು ಇಲ್ಲದವರು ಹೇಗಿದ್ರು ಅನ್ನೋದ್ರ ಬಗ್ಗೆ ನಾವು ನೋಡ್ತೀವಿ. ರೈತರು ಏನು ಸೌಲಭ್ಯಗಳನ್ನು ಪಡ್ಕೊಂಡ್ರು, ಹಾಗೆಯೇ ಕಾರ್ಮಿಕರು ಹೇಗೆ ಹೋರಾಟ ಮಾಡಿದರು, ಆ ಕಾರ್ಮಿಕ ಚಳುವಳಿಗೆ ಯಾವ ಸ್ವರೂಪದಲ್ಲಿ ಅವು ಈ ಕೂಡ್ಲಿಗಿ ತಾಲೂಕಿನಲ್ಲಿ ಒಂದು ಫಲಪ್ರದದಾಯಕವಾಗಿ ನಡೀತೇವೆ ಅನ್ನೋದ್ರಲ್ಲಿ ಇಲ್ಲೇ ನಾನು ನೋಡ್ತೀವಿ. ಕಮ್ಯುನಿಸ್ಟ್ ಈರಣ್ಣ ಇರ್ಬೋದು, ಶಿವಮೂರ್ತಿ ಇರ್ಬೋದು, ಅನೇಕ ಜನ ಬೆಳಿಗ್ಗೆ ಎದ್ದ ಕೂಡಲೇ ಗುಣಮುಡುಗಲ್ಲಿ ಒಬ್ಬ ಆತ, ಗೋಲ್ರೂಪಾಯಿಗೆ ಒಬ್ಬ ಆತ ಇದ್ದಾನೆ, ಆತನ ಹೆಸರು ಭಾಳ ಚೆನ್ನಾಗಿದೆ. ಟ್ರಾನ್ಸ್ಫಾರ್ಮರ್ ಯಾರ್ದಾನ ಸುಟ್ಟೋಗಿದೆ ಅಂದರೆ ಆತ ಹೋಗಿ ಆ ಆಫೀಸ್ ಮುಂದೆ ಕೂತ್ಕೊತಾನೆ. ಅಂಥವ್ರನ್ನ ನಾನು ಇಲ್ಲಿ ಸೇರಿಸೀನಿ, ಅದೇ ನನ್ನ ವಿಶೇಷ. ಅಂತ ಹೋರಾಟಗಾರನ, ರೈತರ ಪರವಾಗಿ ಅವರೆಲ್ಲ ನಾಗಲಿಂಗಪ್ಪ ಅಂತ ಭದ್ರಾ ಮೇಲ್ದಂಡೆ ಯೋಜನೆಗೆ ಹೋರಾಟ ಮಾಡಿರ್ತಕ್ಕಂಥವ್ರು. ಆಮೇಲೆ ಜಗಳೂರು, ಹೀಗೆ ಗುರುಲಿಂಗಪ್ಪ ಅಂತ ಗುಂಡುಮುಣುಗು ರೈತ ಸಂಘದವರವರು, ಇಲ್ಲಿ ಕೂಡ ದೇವ್ರ ಮನೆ ನಮ್ಮ ಮಹೇಶ್ ಇದ್ದಾರೆ, ಅವರು ಕೂಡ ಹೋರಾಟ ಮಾಡತಕ್ಕಂಥವ್ರು.
ಜಗಳೂರು.
ಅಂದರೆ ರೈತರೇ ಈ ದೇಶದ ಬೆನ್ನೆಲುಬು. ಆ ರೈತರಿಗೆ ಏನು ಸೌಲಭ್ಯ ಸಿಗಬೇಕೋ ಅದು ಸಿಗ್ತಿರಲಿಲ್ಲ. ವಾಮ ಮಾರ್ಗಗಳ ಮೂಲಕ ಉಳ್ಳಂಥವ್ರು, ಅಧಿಕಾರ ಇರ್ತಕ್ಕಂಥವ್ರು, ಮತ್ತು ನಿಮಗೆಲ್ಲ ಗೊತ್ತಿದೆಯಲ್ಲ ಸೌಲಭ್ಯಗಳು ಯಾರ ಪರವಾಗಿ ಆಗ್ತದೆ. ನಿಜವಾದ ಫಲಾನುಭವಿಗಳಿಗೆ, ಮಹಿಳೆಯರಿಗೆ, ಬಡವರಿಗೆ, ಶೋಷಿತರಿಗೆ ಈ ಹಕ್ಕುಗಳು, ಅವಕಾಶಗಳು, ಸೌಲಭ್ಯಗಳು ಸಿಗಬೇಕು. ಅದು ನ್ಯಾಯ. ಅದು ಸಿಗಲಿಲ್ಲ ಅಂದಾಗ ಅವರು ಇವತ್ತು ಈ ರೀತಿ ಬೀದಿ ಪಾಲಾಗ್ತಾರೆ, ಅಲೆಮಾರಿಗಳಾಗ್ತಾರೆ, ದೇಶ ಬಿಟ್ಟು ಹೋಗ್ತಾರೆ. ಕೂಲಿಗೆ ಇವತ್ತೆಲ್ಲ ನಮ್ಮ ತಾಲೂಕಿನಲ್ಲಿ ಭಾಳಷ್ಟು ಜನ ಬೆಂಗಳೂರಲ್ಲಿದ್ದಾರೆ, ಉಡುಪಿಯಲ್ಲಿದ್ದಾರೆ, ಮಂಗಳೂರಲ್ಲಿದ್ದಾರೆ.
ಎಲ್ಲಿಗಪ್ಪ ಅಂದರೆ ಕೂಡ್ಲಿಗಿ ಅಂದ ಕೂಡಲೇ ನನ್ನ ಎಮ್ ಎ ಮಾಡೋಕ್ಕೆ ಇದೆಲ್ಲ ಹೋದಾಗ ಬೆಂಗಳೂರು ಮೈಸೂರು ಕಡೆ ಹೋದ್ರು ಕೂಡ್ಲಿಗಿ ಅಂದ ಕೂಡಲೇ ನಗ್ತಾಯಿದ್ರು. ಯಾಕೆ ಇವ್ರು ನಗ್ತಾರೆ ಅನ್ನೋದ್ರ ಬಗ್ಗೆ ನನಗೆ ಅರ್ಥ ಆಗ್ತಿರಲಿಲ್ಲ. ಆಮೇಲೆ ಇಲ್ಲಿ ಬಂದಾಗ ಗೊತ್ತಾಯ್ತು, ನಮ್ಮ ತಾಲೂಕು, ನಾನು ಹುಟ್ಟಿರೋದೇ ಹೆಮ್ಮೆ. ಹೀಗೆಲ್ಲ ಇಷ್ಟು ಸಮೃದ್ಧವಾದಂಥ ಇತಿಹಾಸ ಇದೆ, ಧಾರ್ಮಿಕವಾಗಿಯೂ ಸಮೃದ್ಧವಾದಂಥ ಒಂದು ಇತಿಹಾಸ ಇದೆ ಇದಕ್ಕೆ, ಐತಿಹಾಸಿಕವಾಗಿದೆ, ರಾಜಕೀಯವಾಗಿದೆ. ಹೀಗಿದ್ದು ಕೂಡ ಯಾಕೆ ನಾವಿನ್ನೂ ಕೂಡ ಹಿಂದುಳಿದೀವಿ ಈ ಪ್ರದೇಶದಲ್ಲಿ ಅಂತಕ್ಕಂದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು.
ನಿರುದ್ಯೋಗ ಹೆಚ್ಚಿಗೆ ನಿರುದ್ಯೋಗ ಹೆಚ್ಚಿಗೆ. ಹಾಂ ಸ್ ಹಾಗಾಗಿ ಹಾಂ ಹ್ಞೂ ಹ್ಞೂ ಒಳ್ಳೆಯ ಫ್ಯಾಕ್ಟ್ರಿಗಳಿಲ್ಲ.
ನಿರುದ್ಯೋಗ ನಿರುದ್ಯೋಗಿಗಳಿಗೆ ಅನುಕೂಲ ಆಗಲ್ಲ ಅನ್ನೋ ರೀತಿಯಲ್ಲಿ ನಾವು ಹೌದು
ಹಾಂ, ಹಾಗಾಗಿ ಎಲ್ಲ ಬಯಲು ಸೀಮೆ ಸರ್.
ಬಯಲು ಸೀಮೆ ಹೊರಗಡೆ ಹೋಗ್ತಕ್ಕಂಥದ್ರ ಬಗ್ಗೆ ಈಗ ಹೇಳ್ತೀವಿ.
ಹಂಗಾಗಿ ಹೊರಗಡೆ ಹೋಗ್ತಾರೆ ವಲಸೆ. ಹಾಂ ಹ್ಞೂ
ಕೆಲವರೆಲ್ಲ ಅರವತ್ತೈದು ವರ್ಷಕ್ಕೆ ನೀವು ರಿಟೈರ್ಡ್ ಆಗಂತ ಹೇಳ್ತಾರೆ. ನಾವು ಅದು ಬೇಡ, ಮುಂದಿನ ಉದ್ಯೋ ನೀವು ಇದು ಯುವ ಪೀಳಿಗೆ ಅವಕಾಶ ಸಿಗಲಿ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಉದ್ಯೋಗ ಪಡ್ಕೊಳ್ಳೋ ಉನ್ನತ ಶಿಕ್ಷಣ ಪಡೆದಂತಂದ್ರೆ ಪ್ರತಿಯೊಬ್ಬರು ಕೂಡ ಎಂಥದಾರು ಒಂದು ಉದ್ಯೋಗ ಸಿಕ್ಕರೆ ಅವರು ಈ ದೇಶದ ಬೆನ್ನೆಲುಬಾಗಿ ನಿಲ್ತಾರೆ ಅವರು.
ಹ್ಞೂ
ನಿರುದ್ಯೋಗ ಸಮಸ್ಯೆ ಭಾಳ ಇದೆ ಸರ್ ಇಲ್ಲಿ.
ಇಲ್ಲದೆ ಹೋದರೆ ಮತ್ತೆ ಹಾಂ ಹೌದು
ನಿರುದ್ಯೋಗ ಸಮಸ್ಯೆ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ ಇದು ಭಾಳ ಇಲ್ಲಿರ್ತಕ್ಕಂಥ ಡ್ರೈ ಲ್ಯಾಂಡ್ ಇರೋದರಿಂದ ಇಲ್ಲಿ.
ಹೌದು ಹ್ಞೂ ಅದಕ್ಕೆ ನಾವು ಕೈ ಕೈಗಾರಿಕೆಗಳ ಬಗ್ಗೆ ಹೇಳ್ತಿದ್ವಿ. ಇಲ್ಲೊಂದು ಡ್ಯಾಮ್ ಕಟ್ಟಬೇಕಂತ ಚಿನ್ನಗಿರಿ ನದಿ, ಏಕೈಕ ನದಿ ಈ ಭಾಗದಲ್ಲಿ ಇರ್ತಕ್ಕಂಥದ್ದು. ಮೊನ್ನೆ ಸಂಕ್ರಾಂತಿ ದಿವಸ ನಾನು ಅಲ್ಲಿ ಫಂಕ್ಷನ್ ಮಾಡಿದೆ, ಚಿನ್ನಗಿರಿ ಮಹೋತ್ಸವ ಅಂತ. ಯಾವ ರಾಜಕೀಯ ಕರೀಲಿಲ್ಲ. ಈ ದೇವರತ್ತಿನ ಕಿಲಾರಿಗಳಿದಾರಲ್ಲ, ದೇವರತ್ತಿನ ಕಿಲಾರಿನ ಕರ್ಕೊಂಡೋಗಿ ನಾನು ಅದನ್ನು ಮಾಡಿದೆ ಪಶುಪಾಲಕರನ್ನ. ನಿಜವಾದ ಈ ಪ್ರಕೃತಿ ಇವತ್ತು ಉಳಿದಿರೋದು ಈ ಪಶುಪಾಲಕರಿಂದ, ಬೇಟೆಗಾರರಿಂದ, ಆಮೇಲೆ ಈ ಗೊಲ್ಲರು, ಕುರುಬರು, ಪ್ರತಿಯೊಂದು ಸಮುದಾಯದ ತಳ ಸಮುದಾಯಗಳಂತ ಏನು ಕರಿತೀವಲ್ಲ, ಕಾಡನ್ನೇ ನಂಬಿ ಇವತ್ತು ಬದುಕ್ತಕ್ಕಂಥ ಸಮುದಾಯಗಳಿದಾವಲ್ಲ, ಅವು ಇವತ್ತು ಅದನ್ನು ಉಳಿಸಿರ್ತಕ್ಕಂಥದ್ದು.
ಹ್ಞೂ.
ಅವರ ಬದುಕು ಭಾಳ ಪವಿತ್ರವಾಗಿರ್ತಕ್ಕಂಥದ್ದನ್ನು ನಾವು ಇವತ್ತು ನೋಡ್ತಿದ್ದೀವಿ. ಹಾಗಾಗಿ ಅಂಥವ್ರಿಗೆ ನಾವು ಸನ್ಮಾನ ಮಾಡ್ಬೇಕಂತ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರಾಜ್ಯ ಸರ್ಕಾರ ನನ್ನ ವಾಲ್ಮೀಕಿ ಪ್ರಶಸ್ತಿಗೆ ಮೆಂಬರ್ ಮಾಡಿದ್ರು ನನಗೆ ರಾಜ್ಯ ಸರ್ಕಾರದಿಂದ. ಆವಾಗ ಒಬ್ಬ ದನ ಕಾಯ್ತಕ್ಕಂಥ ದೇವರತ್ನ ಕಿಲಾರಿಗೆ ಒಂದು ಪ್ರಶಸ್ತಿಯನ್ನು ಕೊಡಿಸಿ ಐದು ಲಕ್ಷ ರೂಪಾಯಿ ದುಡ್ಡು ಮತ್ತು ಎರಡು ತೊಲ ಬಂಗಾರದ ಇದನ್ನು ಕೊಟ್ಟರು ಅವರು. ಹಾಗಾಗಿ ಅಂಥ ಒಂದು ಮನೋಭಾವ ಇರ್ತಕ್ಕಂಥವ್ರು ನಾವು ಕೂಡ್ಲಿಗಿ ತಾಲೂಕಿನಲ್ಲಿ ಇವತ್ತು ದೇವರಟ್ಟಿ ಇರ್ಬೋದು, ಉರುಳಿಯಾಳ ಭಾಗದಲ್ಲಿ ಕುಂತಿ ಇರ್ಬೋದು, ಈ ಈ ಇನ್ನೂ ಕೂಡ ಈ ಕರ್ನಾಟಕಗಳಲ್ಲಿ ಕೂಡ ಅನೇಕ ಮೂಢನಂಬಿಕೆ ಸಂಪ್ರದಾಯಗಳನ್ನು ಸಾಕಷ್ಟು ಜನ ಉಳಿಸ್ಕೊಂಡು ಬಂದಿದ್ದಾರೆ. ಚಿರುತುಕೊಂಡು ಆ ಭಾಗದಲ್ಲಿ ನಾನು ಹೇಳ್ತಿದ್ದೆ, ಪ್ರಾಣ ನಾನು ಈ ಸಮುದಾಯದಲ್ಲಿ ಹುಟ್ಟಿ ಪ್ರಾಣಿ ತಿಂತೀನಿ, ಮಾಂಸ ಮಾಂಸಾಹಾರಿ ನಾವು, ಆದರೆ ನಾನು ಪ್ರಾಣಿ ಹಿಂಸೆ.